Hello everyone, welcome back to my channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ, ಅಂದರೆ ಇದು ನಿನ್ನೆ ಮಾಡ್ಕೊಂಡಿದ್ದ ವಿಡಿಯೋ, ಮೇ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಏನು ಸ್ಪೆಷಲ್ ಅಂದರೆ, ಇವತ್ತು ನಮ್ಮ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿತ್ತು. ಹಾಗೆಯೇ ಸಂಜೆ celebration ಇತ್ತು. ಮಧ್ಯಾಹ್ನ ಸುಮಾರು ಒಂದು ಮೂರು ಗಂಟೆ ಟೈಮಲ್ಲಿ ನಮ್ಮ ಪಾಪಗೆ ಊಟ ಮಾಡಿಸ್ತಾ ಇದ್ದೆ. ಆ ಟೈಮಲ್ಲಿ ಸುಮ್ಮನೆ ಹಾವು ಬಗ್ಗೆನೇ ಮಾತಾಡ್ತಾಯಿದ್ವಿ. ಹಾಗೆಯೇ ಹಾವೇ ಪ್ರತ್ಯಕ್ಷ ಆಗೋಯ್ತು. ಅದ್ರದ್ದು ವೀಡಿಯೋನೇ ನೀವು ನೋಡ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ಹಾವು ಅಲ್ಲಿ ಹೋಗ್ತಾ ಇದೆ. ಅದಾದಮೇಲೆ ಸಂಜೆ ನಮ್ಮದು ಸೆಲೆಬ್ರೇಷನ್ನು, ನಮ್ಮ ಅಪ್ಪ ಅಮ್ಮಂದು wedding anniversary, thirty fourth wedding anniversary ಇತ್ತು. ಅದ್ರದ್ದು celebration ವೀಡಿಯೋನ ನಾನು ನಿಮಗೆ ನಿಮ್ಮ ಜೊತೆಲೆಲ್ಲ ಹಂಚ್ಕೊಬೇಕು ಅಂತ ಅಂದ್ಬಿಟ್ಟು ಈ ಒಂದು ವೀಡಿಯೋನ ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಪಾಪು ಅಂತೂ ಫುಲ್ ರೆಡಿ ಆಗಿ ಬಂದ್ಬಿಟ್ಲು. ನಾವು ಸಂಜೆ ಆಗಿತ್ತು ಕೇಕ್ ಕಟ್ ಮಾಡಿಸೋಷ್ಟರಲ್ಲಿ. ಅಂದರೆ ಸಂಜೆ ಅಂದರೆ ನೈಟು ನಾವು celebration ಮಾಡಿದ್ದು, ಸೆಲೆಬ್ರೇಟ್ ಮಾಡಿದ್ದು. ನಮ್ಮ ಪಾಪುನ ನೋಡ್ತಾ ಇರ್ಬೋದು, ಫುಲ್ ರೆಡಿ ಆಗಿ ನಿಂತಿದ್ದಾಳೆ. ಅವಳಿಗೇನು ಅಂದರೆ ಆ್ಯನಿವರ್ಸರಿ ಅಂತ ಗೊತ್ತಿರಲಿಲ್ಲ, ಬರ್ತಡೇ ಅಂತ ತಿಳ್ ತಿಳ್ಕೊಂಡಿದ್ಲು. ನೀವು ನೋಡ್ತಾ ಇದ್ರಿ, ನಮ್ಮ ಅತ್ತಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಅಪ್ಪಾಜಿ ಅಮ್ಮ ಕೂಡ ರೆಡಿಯಾಗಿದ್ದಾರೆ ಕೇಕ್ ಕಟ್ ಮಾಡೋದಕ್ಕೆ. ಇವರೇ ನಮ್ಮಮ್ಮ ನೋಡಿ, ಇವನು ನಮ್ಮಣ್ಣ ನೋಡಿ. ಇವಾಗ ಕೇಕೆಲ್ಲ ಕಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮ ಅಜ್ಜಿನ ಕ ನಮ್ಮ ಅಜ್ಜಿ ಬರಲಿ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮ ತಂದೆಯವರ ಅಮ್ಮ, ಅವರು ಬಂದ ತಕ್ಷಣವೇ ನಾವು ಕೇಕ್ ಕಟ್ಟಿಂಗ್ ಮಾಡ್ತೀವಿ. ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಮ್ಮ ಅಪ್ಪಾಜಿ ಅಮ್ಮಂದು wedding anniversary thirty four years complete ಆಗಿ ತರ್ಟಿ ಫೈವ್ ಇಯರ್ಸ್ಗೆ ತರ್ಟಿ ಫೈವ್ ಇಯರ್ಸ್ ರನ್ನಿಂಗ್ ಆಗುತ್ತೆ ಇವಾಗ. ಮತ್ತು ನಮ್ಮ ಅಜ್ಜಿನೂ ಕೂಡ ಬಂದರು. ಇವಾಗ ಕೇಕ್ ಕಟ್ಟಿಂಗೆಲ್ಲ ಸ್ಟಾರ್ಟ್ ಆಗುತ್ತೆ. ನೀವು ಹಾಗೆ ವಿಡಿಯೋನ ನೋಡ್ತಾ ಇರಿ, ನಮ್ಮ ಜೊತೆ ನೀವು ಕೂಡ ಸೆಲೆಬ್ರೇಟ್ ಮಾಡಿ. ಫುಲ್ಲು ಎಲ್ಲರೂ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿದ್ವಿ. ಏನು ಅಂತ ಅಂದರೆ, ಒಂದು ಈ ಬರ್ತಡೇ ಪಾರ್ಟಿ ಆಗಿರ್ಬೋದು, ಆ್ಯನಿವರ್ಸರಿ ಪಾರ್ಟಿ ಆಗಿರ್ಬೋದು, ಈ ರೀತಿ ಎಲ್ಲ ಮನೆ ಜನ ಎಲ್ಲ ಸೇರಿಕೊಂಡು ಕೇಕ್ ಕಟ್ ಮಾಡೋದ್ರಿಂದ ಒಂದು ಏನು ಅಂದರೆ ಒಬ್ರಿಗೊಬ್ರಿಗೂ ಒಂದು ಬಾಂಡಿಂಗೇ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಒಂದು ಮನೆಯಲ್ಲಿ ಎಲ್ಲರೂ ಅಂದರೆ ಟೈಮೇ ಇರಲ್ಲ, ಅಂದರೆ ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಈ ರೀತಿ ನಾವು ಒಂದು ಒಂದು ಬರ್ತಡೇ ಪಾರ್ಟಿ ಆಗಿರ್ಬೋದು, ಒಂದು ಆ್ಯನಿವರ್ಸರಿ ಪಾರ್ಟಿ ಆಗಿರ್ಬೋದು, ಅವಾಗವಾಗ ಸಣ್ಣ ಪುಟ್ಟ ಸೆಲೆಬ್ರೇಷನ್ಗಳೆಲ್ಲ ಇದ್ದರೆ ಒಂದು ಪ್ರೀತಿ ಬಾಂಧವ್ಯ ಹೆಚ್ಚಾಗುತ್ತೆ ಒಬ್ಬರಲ್ಲೊಬ್ಬರಿಗೆ ಅಂತ ಹೇಳ್ಬೋದು.
ನಾವು ಸೆಲೆಬ್ರೇಟ್ ಮಾಡುವಷ್ಟರಲ್ಲಿ ಆಲ್ರೆಡಿ ಟೈಮು ಹತ್ತು ಗಂಟೆ ಆಗೋಗಿತ್ತು. ಅಂದರೆ ನಮ್ಮ ಅಣ್ಣ ಸ್ವಲ್ಪ ಲೇಟ್ ಮಾಡ್ದ ಕೇಕ್ ತಗೊಂಡು ಬರೋದನ್ನು. ಅಂದರೆ ನಮ್ಮ ಅಪ್ಪಾಜಿ ನಮ್ಮಮ್ಮನಿಗೆ ಒಂದು ಸರ್ಪ್ರೈಸ್ ಕೊಡಬೇಕು ಕೇಕ್ ಕಟ್ ಮಾಡಿಸೋದನ್ನ ಅಂತ ಅಂದ್ಬಿಟ್ಟು ಅವ್ರಿಗಿನ್ನೂ ಹೇಳಿರಲಿಲ್ಲ. ನೈಟು ತಗೊಂಡು ಬಂದು ಕೇಕೆಲ್ಲ ಕಟ್ ಮಾಡಿಸಿದ್ವಿ.
ಅಮ್ಮ, ನೀನ್ ಬಾಯಿ ತೆಗಿ ಹತ್ರ.
ಹಿಂದೆ ಬರ ನೀನು.
ನೀವು ಬಂದ್ಮೇಲೆ ಮಾಡ್ತೀನಿ ಅಂತ ಅಂದ್ರು. ಹೌದಾ? ಹ್ಞೂ ಮೇಡಮ್, ಇನ್ನೂ ಊಟನೇ ಮಾಡಿಲ್ಲ.
ನೋಡಿ, ಇವತ್ತು ನಮ್ಮ ಅಪ್ಪಾಜಿ ಅಮ್ಮಂದು ವೆಡ್ಡಿಂಗ್ ಆನಿವರ್ಸರಿ. ಇವತ್ತಿಗೆ ಮೂವತ್ನಾಲ್ಕು ವರ್ಷ ಕಂಪ್ಲೀಟ್ ಆಗಿದೆ, ಮೂವತ್ತೈದನೇ ವರ್ಷ ರನ್ನಿಂಗ್ ಆಗ್ತಾ ಇದೆ. ಇವತ್ತು ನಾವು ಮತ್ತೆ ನಮ್ಮ ಅಣ್ಣ ಅತ್ತಿಗೆ ಕೇಕ್ ತಂದು celebration ಮಾಡ್ತಾ ಇದ್ದೀವಿ. ನೋಡಿ, ಇವಾಗ ನಾನು ಕೇಕ್ ತಿನ್ನಿಸ್ತಾ ಇದ್ದೀನಿ.
ಬಂದ ತಕ್ಷಣ ಗಂಡನ ನೋಡ್ಬೇಕು ಅನ್ನೋ ಅರ್ಜೆಂಟಲ್ಲಿ ಹೋಗ್ತಿದ್ದೆ. ಅವನಿಗೂ ನಿನ್ ಮುಖ ದರ್ಶನ ಮಾಡ್ಬೇಕು ಅನಿಸ್ತಿರುತ್ತೆ. ಹೋಗು.
ನೀವು ಕರೆಕ್ಟಾಗಿ ಮಾಡಿ.
ಕಾಫಿ ತಂದ
ನಿಮ್ ಮಗನಿಗೆ ಕೆಲಸ ನೋಡಿದೀನಿ ಅಂತಿದ್ದಲ್ಲ,
ಒಟ್ಟಿಗೆ ಇಟ್ಕೊಂಡು ಅವ್ರಿಗೂ ತಿನ್ನಿಸ್ಬಿಡಿ ಅಪ್ಪಾಜಿ. ನೀವು ಇಟ್ಕೊಳ್ಳಿ, ಅಮ್ಮನ ಕೈನ.
ಇವತ್ತು ಹೇಳಿದ್ದೀನಿ ಇವತ್ತಿಂದಾನೇ ಹೋಗು ಅಂತ.
ಫೋಟೋಗೆ ನೀವು ಇಟ್ಕೊಳ್ಳಿ, ಅಮ್ಮನ ಕೈನ ಇಟ್ಕೊಳ್ಳಿ ಅಪ್ಪಾಜಿ.
ನನ್ನ ಹೆಂಡತಿ ಎಲ್ಲ ದೇವರುಗಳಿಗೆ ಹರಕೆ ಹೊತ್ತು ಫಲ ಇವತ್ತು ಪ್ರಾಪ್ತಿ ಆಗಿದೆ.
ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ ಇಬ್ರು.
ಏನ್ ಕೆಲಸ ಜಯರಾಮಣ್ಣ?
ಸದ್ಯಕ್ಕೆ ಡ್ರೈವರ್ ಆಗಿ ಹೋಗ್ತಾ ಇದ್ದಾನೆ. ಓಡಿಸ್ಲಿ, ಚೆನ್ನಾಗಿ ಓಡಿಸ್ತಾನೆ ಅಂದ್ರೆ ನಾವೇ ಒಂದು ಹೊಸ ಕಾರ್ ತಕ್ಕೊಟ್ರಾಯ್ತು. ಅದ್ರಲ್ಲಿ
ಅಮ್ಮ, ನೀವು ಸೆರಗ್ ತೆಗಿ, ನೀವು ಸೆರಗ್ ಹಾಕ್ಬಿಟ್ಟಿದ್ದೀರಾ.
ಅದು ನಿಜಾನೇ ಅಣ್ಣ. ನೀನ್ ಈ ವಯಸ್ಸಲ್ಲಿ ದುಡಿತಾ ಇರೋದು ನಿನ್ ಕೈಲಾದ್ಮೇಲೆ ಆರಾಮ ಕುತ್ಕೊಂಡು ತಿನ್ನಕ್ಕಲ್ಲ.
ಹ್ಮ್, ಇನ್ ಚೆನ್ನಾಗಿ ಕಾಣಿಸ್ತೀರಾ.
ಮಾಡಿರೋ ಸಾಲದ ಜೊತೆಗೆ ನಿನ್ ಮಗನ ಚೆನ್ನಾಗಿರ್ಲಿ ಅಂತ ತಾನೆ.
ಅವ್ರಿಗೆ ಮಾಡ್ಲಿ ಅವರು.
ಬರೀ ಮಗ ಅಷ್ಟೇ ಅಲ್ಲ, ನಮ್ಮ ಮನೆ ಚೆನ್ನಾಗಿರ್ಲಿ ಅಂತ ದುಡಿತಾ ಇರೋದು.
ಹಲೋ.
ಈಗಿನ ಮಕ್ಕಳನ್ನ ನಂಬಕ್ಕಾಗಲ್ಲ. ಮದುವೆ ಮುಂಚೆ ಒಳ್ಳೆಯವರೇ ಆಗಿದ್ರು ಮದುವೆ ಆದ್ಮೇಲೆ ಬದಲಾಗ್ಬಿಡ್ತಾರೆ ಬರ್ತಾ. ಅದು ನಿಜನೇ. ನರಸಿಂಹನ ಬಗ್ಗೆ ಬಾಯಿಗೆ ಬಂದಂಗ್ ಮಾತಾಡೋ ಜನ ಇನ್ಮೇಲೆ ಯಾವ್ದನ್ನ ಹೊಗಳಂಗಾಗ್ಬೇಕು.
ಒಂದ್ ಚಿಕ್ಕ ಪ್ಲೇಟ್ ತೆಗ್ದಿಲ್ಲ, ಪ್ಲೇಟಿಗಾದ್ರೂ ಹಾಕೊಂಬಿಡಿ.
ಹೋಗಂತೆ. ಇವತ್ತೊಂದಿನ ರಜೆ ಹಾಕ್ಬೇಕು, ಬೇರೆ ಏನೋ ಕೆಲಸ ಇದೆ ಅಂತ ಹೊರಟೋದ್ನಂತೆ. ಹೇಳು ಭರತ, ಅವ್ನು ಮಾಡಿ ಸರಿನಾ?
ಅವ್ನು ಕೆಲಸ ಮಾಡಕ್ಕೆ ಇಷ್ಟ ಇದೆಯೋ ಇಲ್ವೋ ಅದನ್ನ ತಿಳ್ಕೊಳ್ದೆ ನೀನೇ ದುಡ್ಡು ಕೊಟ್ಟೆ ಅನ್ಸುತ್ತೆ.
ಹೌದು ಭರತ, ನೀನ್ ಹೇಳೋದು ಸರಿನೇ. ನಾಯಿ ಹತ್ರ ಬಂದು ಸುಮ್ಮನೆ ಸುಮ್ಮನೆ ಕೂಸಿದ್ರೆ ಕಿತ್ ಕಿತ್ ಬಿಡ್ತಾರ? ನರಸಿಂಹನು ಹಾಗೇನೆ. ನಂಬಿಕೆಯಿಂದ ಕಳಿಸಿದಕ್ಕೆ ಸರಿಯಾಗಿ ಮಾಡ್ದ.
ಹ್ಮ್, ಸೂಪರ್ ಮಾಡಿದೆ ಚಿನ್ನಿ ವಿಡಿಯೋನ ನೀನು, ಗುಡ್.
ಹೀಗೆ ನಮ್ಮ ಅಪ್ಪ ಅಮ್ಮಂದು thirty four years anniversary celebration ಹೀಗೆ ನಡೀತು ಅಂತ ಹೇಳ್ತಾ, ಈ ಒಂದು ಸೆಲೆಬ್ರೇಷನಲ್ಲಿ ನೀವು ಕೂಡ ನನ್ನ ಜೊತೆ ಸೆಲೆಬ್ರೇಟ್ ಮಾಡಿದ್ದೀರಿ ಅಂತ ನಾನು ಅಂದ್ಕೊಂಡು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay, bye bye.